ನೆಲ್ಲಿಹುದಿಕೇರಿಯಲ್ಲಿ ಜಿಲ್ಲಾಡಳಿತ ಹಿಂದೂ ಸ್ಮಶಾನಕ್ಕಾಗಿ ಜಾಗ ಮಂಜೂರು ಮಾಡಿದ್ದು, ಕೂಡಲೇ ಅಲ್ಲಿ ಶವ ಸಂಸ್ಕಾರಕ್ಕಿರುವ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಸ್ಮಶಾನ ಹೋರಾಟ ಸಮಿತಿ ಒತ್ತಾಯಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸ್ಮಶಾನ ಹೋರಾಟ ಸಮಿತಿಯ ಸಂಚಾಲಕ ಪಿಆರ್ ಭರತ್, ಹಿಂದೂಗಳ ಶವ ಸಂಸ್ಕಾರಕ್ಕೆ ಜಾಗದ ಕೊರತೆ ಹಿನ್ನೆಲೆ ಸ್ಮಶಾನ ಸಮಿತಿ ಹೋರಾಟದ ಫಲವಾಗಿ ಜಿಲ್ಲಾಡಳಿತ ಬೆಟ್ಟದ ಕಾಡುವಿನಲ್ಲಿ ಒಂದು ಪಾಯಿಂಟ್ ಎರಡು ಎಕರೆ ಜಾಗವನ್ನು ನಿಗದಿಪಡಿಸಿದ್ದು ಸ್ವಾಗತಾರ್ಹ. ಜಾಗ ಮಂಜೂರು ಮಾಡಲು ಶ್ರಮಿಸಿದ ಜಿಲ್ಲಾಡಳಿತಕ್ಕೂ ಹಾಗೂ ಶ್ರಮಿಸಿದ ಎಲ್ಲ ಅಧಿಕಾರಿ ವರ್ಗಗಳಿಗೂ ಗ್ರಾಮಸ್ಥರಿಗೂ ಧನ್ಯವಾದ ಹೇಳುವುದಾಗಿ ತಿಳಿಸಿದ ಅವರು, ಕೂಡಲೇ ಅಲ್ಲಿ ಎಲ್ಲ ಮೂಲಭೂತ ಸೌಲಭ್ಯ ಕಲ್ಪಿಸಬೇಕೆಂದು ಒತ್ತಾಯಿಸಿದರು.
ಸಾವಿರದ ಇಪ್ಪತ್ತ ನಾಲ್ಕನೇ ತಾರೀಕು ನೆಲ್ಲಿಹುದಿಕೇರಿಯಲ್ಲಿರ್ತಕ್ಕಂತಹ ಈ ಸ್ಮಶಾನಕ್ಕೆ, ಸಾರ್ವಜನಿಕ ಸ್ಮಶಾನಕ್ಕೆ ಬೇಕಾಗಿರತಕ್ಕಂಥ ರೀತಿಯಲ್ಲಿರ್ತಕ್ಕಂತಹ ಹಲವಾರು ಮುಖಂಡರುಗಳನ್ನು ಸೇರಿಸ್ಕೊಂಡು ನೆಲ್ಲಿಹುದಿಕೇರಿ ಕಾಫಿಯ ಹೋಟೆಲ್ನಲ್ಲಿ ಮೊದಲ ಬಾರಿ ಒಂದು ಸಭೆಯನ್ನು ಕರೆದು, ಆ ಸಭೆಯಲ್ಲಿ ಸಾರ್ವಜನಿಕ ಸ್ಮಶಾನಕ್ಕಾಗಿ ಹೋರಾಟವನ್ನು ರೂಪಿಸಬೇಕು ಅಂತಕ್ಕಂಥ ರೀತಿಯ ಒಳಗಡೆ ನಿರಂತರವಾಗಿರತಕ್ಕಂಥ ಹೋರಾಟ ನೆಲ್ಲಿಹುದಿಕೇರಿ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಆ ಸಾರ್ವಜನಿಕ ಸ್ಮಶಾನ ಒತ್ತುವರಿಯನ್ನು ಬಿಡಿಸಬೇಕು ಅನ್ನತಕ್ಕಂಥ ಬೇಡಿಕೆ, ಇಲ್ಲಾಂದರೆ ಪರ್ಯಾಯವನ್ನು ಕೊಡಬೇಕು ಅನ್ನತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಹೋರಾಟ ನಡೆಸಿರ್ತಕ್ಕಂಥ ಭಾಗವಾಗಿ ಮಾನ್ಯ ತಹಸೀಲ್ದಾರರ ನೇತೃತ್ವದ ಒಳಗಡೆ ಪಂಚಾಯತ್ ಪಿ ಡಿ ಒ ಅಧ್ಯಕ್ಷರು, ಆರ್ I, V A ಅನ್ನತಕ್ಕಂಥವರೆಲ್ಲರೂ ಕೂಡ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಸ್ಮಶಾನ ಹೋರಾಟ ಸಮಿತಿಯ ಸಮ್ಮುಖದಲ್ಲಿ ಸಭೆಯನ್ನು ನಡೆಸಿ ಮೂರು ತಿಂಗಳ ಒಳಗಡೆ ನಿಮಗೆ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ ಅನ್ನತಕ್ಕಂಥ ರೀತಿಯಲ್ಲಿ ತಹಸೀಲ್ದಾರರ ಆಶ್ವಾಸನೆ ಮತ್ತು ಭರವಸೆಯ ಮೇರೆಗೆ ನಮ್ಮ ಹೋರಾಟವನ್ನು ನಾವು ಕೈಬಿಟ್ಟು.
ನೆಲ್ಲಿಹುದಿಕೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿಂದೂಗಳು ಶವ ಸಂಸ್ಕರಿಸಲು ಸಂಕಷ್ಟ ಎದುರಿಸ್ತಾ ಇದ್ರು. ಗ್ರಾಮ ಪಂಚಾಯಿತಿ ಮಾತ್ರ ಯಾವುದೇ ಕ್ರಮಗಳನ್ನು ಕೈಗೊಳ್ಳದೆ ರಾಜಕೀಯ ಮಾಡುತ್ತಾ ಕಾಲಹರಣ ಮಾಡ್ತಾ ಇದ್ದು, ಈಗ ಜಿಲ್ಲಾಡಳಿತ ಜಾಗ ಮಂಜೂರು ಮಾಡುವ ಸಂದರ್ಭ ಕೂಡ ಆ ಜಾಗಕ್ಕೆ ಇಲ್ಲ ಸಲ್ಲದ ಕಾರಣ ಹೇಳಿ ತಡೆಯೊಡ್ಡಲು ಶ್ರಮಿಸಿರುವುದಾಗಿ ಆರೋಪಿಸಿದ ಅವರು, ಗ್ರಾಮ ಪಂಚಾಯಿತಿ ಆಡಳಿತದ ಈ ವ್ಯವಸ್ಥೆಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ಸಾರ್ವಜನಿಕ ಸ್ಮಶಾನಕ್ಕೆ ಇಲ್ಲದೆ ಮಾಡತಕ್ಕಂಥ ರೀತಿಯಲ್ಲಿ ದೊಡ್ಡ ಪ್ರಯತ್ನವನ್ನು ಪಂಚಾಯತ್ ಆಡಳಿತ ಮಾಡಿತ್ತು ಅನ್ನತಕ್ಕಂಥದ್ದು ನಾವು ಭಾಳ ಬೇಸರದಿಂದ ಹೇಳಲಿಕ್ಕೆ ಇಲ್ಲಿ ಬಯಸ್ತೀವಿ. ಯಾಕಂದರೆ ಇಡೀ ಸ್ಮಶಾನದ ಬೇಡಿಕೆಯ ವಿರುದ್ಧವಾಗಿ ನಿಂತವರು ಪಂಚಾಯತ್ ಆಡಳಿತ ಅನ್ನತಕ್ಕಂಥದ್ದು. ಅಂದರೆ ಪಂಚಾಯತ್ ಆಡಳಿತ ಇವತ್ತು ಒಂದು ಸಾಮಾನ್ಯ ಜನರ ಪರವಾಗಿಯೋ, ಈ ನಾಡಿನ ಅಭಿವೃದ್ಧಿಯ ಪರವಾಗಿಯೋ, ಮೂಲಭೂತವಾಗಿರತಕ್ಕಂಥ ಪ್ರಶ್ನೆಯ ಪರವಾಗಿ ಅವರು ಇಲ್ಲ. ಅವರು ಕೇವಲ ಕೆಲವಾರು ಭೂಮಾಫಿಯಾಗಳನ್ನು ನಿಯಂತ್ರಣ ಮಾಡತಕ್ಕಂಥ ಒಂದು ಪಂಚಾಯತ್ ಆಡಳಿತವಾಗಿ ಇವತ್ತು ಅದು ಪರಿವರ್ತನೆ ಆಗಿದೆ ಅನ್ನತಕ್ಕಂಥದ್ದು ಬಹಳ ಸ್ಪಷ್ಟ. ಅಲ್ಲಿ ಆಡಳಿತ ಪಕ್ಷ, ವಿರೋಧ ಪಕ್ಷ ಅನ್ನತಕ್ಕಂಥ ಯಾವುದೇ ಪ್ರಶ್ನೆ ಇಲ್ಲ. ಎಲ್ಲರೂ ಕೂಡ ಒಬ್ಬ ಇಬ್ಬರು ಭೂಮಾಫಿಯಾಗಳ ಕೈ ಚೀಲಗಳಾಗಿ ಕೆಲಸವನ್ನು ಮಾಡತಕ್ಕಂಥ ಪರಿಸ್ಥಿತಿಯಲ್ಲಿ ಪಂಚಾಯತ್ ಆಡಳಿತ ಇದೆ ಅನ್ನತಕ್ಕಂಥದ್ದನ್ನು ಗಮನಿಸಬೇಕು. ಈ ಸಂದರ್ಭದಲ್ಲಿ ನಾವು ಹೇಳತಕ್ಕಂಥದ್ದು, ಸಾರ್ವಜನಿಕರ ನಾಡಿನ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ನಿಮ್ಮನ್ನು ಜನ ಆಯ್ಕೆ ಮಾಡಿದ್ದಾರೆ. ಅದನ್ನು ಮಾಡಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂದಮೇಲೆ ನೀವು ಯಾವುದೋ ಒಂದು ಭೂಮಾಫಿಯಾಗಳ ಕೈಚೀಲಗಳ ಕೆಲಸವನ್ನು ಮಾಡತಕ್ಕಂಥ ಕೆಲಸವನ್ನು ಮಾಡೋದಾದ್ರೆ ಮಾಸ್ ಆಗಿ ಟೋಟಲಿಯಾಗಿ ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗೋದು, ಪಂಚಾಯತನ್ನು ವಿಸರ್ಜನೆ ಮಾಡಬೇಕು ಅನ್ನತಕ್ಕಂಥ ರೀತಿಯಲ್ಲಿ ನಾವಿಲ್ಲಿ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ. ಸಿ ಆಗಿದೆ. ನಾನು ತಹಸೀಲ್ದಾರಲ್ಲಿ ರೆವೆನ್ಯೂ ಇಲಾಖೆಯಲ್ಲಿ ವಿನಂತಿ ಮಾಡತಕ್ಕಂಥದ್ದು ಏನಂದರೆ, ಕೂಡಲೇ ಯಾವ ಆರ್ ಟಿ ಸಿ ಆಗಿದೆ ಆ ಜಾಗವನ್ನು ಗುರುತು ಮಾಡಿ ಪಂಚಾಯತ್ ಆಡಳಿತಕ್ಕೆ ಕೊಡಬೇಕು. ಆ ಮುಖಾಂತರ ಇಲ್ಲಿರ್ತಕ್ಕಂತಹ ಬಹುಸಂಖ್ಯಾತ ಜನರ ಸಾರ್ವಜನಿಕ ಸ್ಮಶಾನಕ್ಕೆ ಇಲ್ಲಿ ಸಾವುಗಳು ಸಂಭವಿಸಿದಾಗ ಅಲ್ಲಿ ಸರಿಯಾದ ರೀತಿಯಲ್ಲಿ ಶವ ಸಂಸ್ಕಾರ ಮಾಡಲಿಕ್ಕಿರತಕ್ಕಂಥ ಕೆಲಸಕ್ಕೆ ಅವಕಾಶಗಳನ್ನು ಕೂಡಲೇ ಮಾಡಬೇಕು. ಇನ್ನು ಇದಕ್ಕೆ ಕಾಲಾವಕಾಶಗಳನ್ನು ಕೊಡಬಾರ್ದು, ಕೂಡಲೇ ಈ ಕೆಲಸವನ್ನು ಮಾಡಬೇಕು. ಇಲ್ಲಾದರೆ ಮತ್ತೆ ಸ್ಮಶಾನ ಹೋರಾಟ ಸಮಿತಿ ಬೀದಿಗಿಳಿಬೇಕಾಗಿರತಕ್ಕಂಥ ಕೆಲಸಕ್ಕೆ ಹೋಗಬೇಕಾಗ್ತದೆ. ಅದಕ್ಕೆ ಅವಕಾಶಗಳನ್ನು ಕೊಡಬಾರ್ದು. ಖಂಡಿತವಾಗಿಯೂ ಕೂಡ ರೆವೆನ್ಯೂ ಇಲಾಖೆ ನಮ್ಮ ಜೊತೆಗೆ ಸಹಕಾರವನ್ನು ಕೊಟ್ಟಿದ್ದೀವಿ. ಆ ಸಂತೋಷ, ಆ ಒಂದು ವಿಶ್ವಾಸ ನಮಗಿದೆ. ಅದು ಹಾಗೇ ಉಳ್ಕೊಂಡು ಹೋಗಲಿ. ನಮ್ಮ ಸ್ಮಶಾನಕ್ಕೆ ಬೇಕಾಗಿರತಕ್ಕಂಥ ವ್ಯವಸ್ಥೆಯನ್ನು ಕೂಡಲೇ ಮಾಡಿಕೊಡಬೇಕು. ಮತ್ತು ಪಂಚಾಯತ್ ಆಡಳಿತ ಗುರುತು ಮಾಡಿರ್ತಕ್ಕಂಥ ಜಾಗಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ಅದಕ್ಕೆ ಬೇಕಾಗಿರತಕ್ಕಂಥ ನಿಧಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಬೇಕು ಅನ್ನತಕ್ಕಂಥ ರೀತಿಯಲ್ಲೂ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಈ ಸಂದರ್ಭ ಸ್ಮಶಾನ ಹೋರಾಟ ಸಮಿತಿ ಪ್ರಮುಖರಾದ ಸುರೇಶ್, ಉದಯ, ಸಂದೀಪ್, ಮುಕುಂದ ಸೇರಿದಂತೆ ಸಮಿತಿ ಸದಸ್ಯರು ಪಾಲ್ಗೊಂಡಿದ್ದರು.